ನನ್ನ ಹೆಸರು ಬೆಂಗಳೂರು ವಿದ್ವಾನ್ ದತ್ತಾತ್ರಿ ಅಂತ. ನನ್ನ ಗುರುಗಳು ಚಿಂತಲಪಲ್ಲಿ ವಿದ್ವಾನ್ ವಿ ಶ್ರೀನಿವಾಸ್ ಅವರು. ನಾವು ಕಲಾ ಸೌರಭ ಫೌಂಡೇಶನನ್ನು ಕಳೆದ ಹತ್ತು ವರ್ಷಗಳಿಂದ ಸಂಗೀತ, ಚಿತ್ರಕಲೆ ಮತ್ತು ಭರತನಾಟ್ಯದ ಆ, ತರಬೇತಿಯನ್ನು ಕೊಡ್ತಾ ಇದ್ದೀವಿ. ನಮ್ಮದು ಮುಖ್ಯ ಉದ್ದೇಶ we create performers ಅನ್ನುವಂಥದ್ದು. ಈ we create performers ಅನ್ನೋದು ಅಪ್ಕಮಿಂಗ್ ಆರ್ಟಿಸ್ಟ್ಗಳಿಗೆ, ಹೊಸ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಎಲ್ಲ ಕಡೆ ವೇದಿಕೆಗಳು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅದನ್ನು ನಾವು ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಕಲಾ ಸೌರಭ ದ್ರೋಣಾರ್ಜುನ ಲೀಗ್ ಅನ್ನುವಂಥ ಕಾನ್ಸೆಪ್ಟ್ನ ಕಳೆದ ಒಂದು ವರ್ಷದಿಂದ ಅದಕ್ಕೊಂದು ವರ್ಕೌಟ್ ಮಾಡಿ ಕಲಾ ಸೌರಭದ ಎಲ್ಲ ವಿದ್ಯಾರ್ಥಿಗಳನ್ನು ಇದಕ್ಕೆ ಜೋಡಿಸ್ಕೊಂಡಿದ್ದೀವಿ. ಇದಕ್ಕೆ ಇದನ್ನು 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 ನಾವೇನು ಮಾಡಿದ್ದೀವಿ ಅಂದರೆ, ಸ್ವಲ್ಪ ಜನಗಳಿಗೆ ಅರ್ಥ ಆಗೋ ಹಿನ್ನೆಲೆಯಲ್ಲಿ I P L ರೀತಿಯ ಸ್ಟ್ರಕ್ಚರಲ್ಲಿ ಇದನ್ನು ಮಾಡಿದ್ದೀವಿ. ಎರಡು ಗುಂಪುಗಳಿದೆ, ಪುರಂದರದಾಸರ ತಂಡ ಮತ್ತು ಕನಕ ಕಣ್ಮಣಿಗಳು ಅಂತ. ಆ ಎರಡು ತಂಡದಲ್ಲಿ ನಾಲ್ಕು ನಾಲ್ಕು ಟೀಮ್ಗಳಿದೆ. ನಾಲ್ಕು ನಾಲ್ಕು ಟೀಮ್ಗೂ ಕೂಡ ನಾವೊಂದು ರಾಗದ ಹೆಸರನ್ನ ಕೊಟ್ಟು ಮಾಡಿದ್ದೀವಿ. ಅದರಲ್ಲಿ ಒಂದೊಂದು ತಂಡದಲ್ಲೂ ಏಳೇಳು ಜನ ಸ್ಪರ್ಧಿಗಳಿರ್ತಾರೆ. I P L ರೀತಿಯಲ್ಲೇ ಸಿಂಗಲ್ ಸಿಂಗಲ್ ಆಗಿ ಮ್ಯಾಚ್ ಆಡೋದಿರುತ್ತೆ. ಎರಡು ಟೀಮ್ ಬರ್ತಾರೆ, ಟಾಸ್ ಹಾಕ್ತಾರೆ, ಫಸ್ಟ್ ಯಾರು ಹಾಡಬೇಕು, ಸೆಕೆಂಡ್ ಯಾರು ಹಾಡಬೇಕು ಅಂತ ಅವರೇ ಡಿಸೈಡ್ ಮಾಡ್ತಾರೆ. ಯಾರು ಗೆಲ್ತಾರೋ ಇಂಡಿವಿಜುವಲ್ ಸ್ಕೋರ್ ಸಿಗುತ್ತೆ. ಯಾರು ಗೆಲ್ತಾರೋ ಗೆದ್ದವ್ರಿಗೆ ಎರಡು ಪಾಯಿಂಟ್ ಅಂತ ಕೊಡುತ್ತೆ. ಈ ರೀತಿಯಾಗಿ ಮೂರನೇ ತಾರೀಕು ಮತ್ತು ಹತ್ತನೇ ತಾರೀಕು ಎರಡು ಲೀಗ್ ಮ್ಯಾಚ್ಗಳಾಗಿದೆ. ಒಂದೊಂದು ಸ್ಟೂಡೆಂಟ್ಗಳು ಕೂಡ ಮೂರು ಮೂರು ಮ್ಯಾಚ್ ಆಡಿದ್ದಾರೆ. ಹದಿನೇಳನೇ ತಾರೀಕು ಡಿಸೆಂಬರು ಇದರ ಸೆಮಿಫೈನಲ್ಸ್ ಮತ್ತು ಸಾಯಂಕಾಲ ಫೈನಲ್ಸ್ ಇದೆ. ಇದನ್ನು ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಮುಂದೆ ತೊಗೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶ ಇದೆ. ಇದು ಒಂದು ಪೈಲಟ್ ಪ್ರಾಜೆಕ್ಟ್. ಆ ಹಿನ್ನೆಲೆಯಲ್ಲಿ ನಾನು ನಮ್ಮ ಎಲ್ಲ ಸ್ಟೂಡೆಂಟ್ಗಳಿಗಾಗಲಿ, ನಮ್ಮ ಪೇರೆಂಟ್ಸ್ಗಳಿಗಾಗಲಿ, ಹೇಗೆ ನಮ್ಮ ಗುರುಗಳು ನನ್ನನ್ನು ಬೆಳೆಸಿದ್ರು ಹಾಗೆ ನಾವು ನಮ್ಮ ವಿದ್ಯಾರ್ಥಿಗಳನ್ನ ಬೆಳೆಸಬೇಕು ಅನ್ನೋಂಥ ಒಂದು ಯೋಚನೆ ಇದೆ. ಎಲ್ಲ ಸ್ಟೂಡೆಂಟ್ಗಳು, ಪೇರೆಂಟ್ಸ್ಗಳು, ಸಮಾಜದಲ್ಲಿರುವಂಥ ಗಣ್ಯರು, ಯಾಕೆಂದರೆ ಈ ಒಂದು ಎಲ್ಲ ತಂಡಗಳಿಗೆ ಓನರ್ಸ್ ಅನ್ನೋ ಕಾನ್ಸೆಪ್ಟ್ಗಳನ್ನ ತಂದಿದ್ದೀನಿ ತಂದಿದ್ದೀವಿ. ಓನರ್ಸ್ ಅಂದರೆ ನಾವು ಟ್ರಸ್ಟ್ ಆದ್ದರಿಂದ ಇದು ಒಂದು ಪೋಷಕರು ಅಂತ ನಾವು ಅದನ್ನು ಅವರ ಗುರುತಿಸಿ ಅವರೆಲ್ಲನೂ ಈ ಎಲ್ಲ ತಂಡಗಳಿರುವಂಥ ವಿದ್ಯಾರ್ಥಿಗಳನ್ನು ಬೆಳೆಸಬೇಕು ಅಂತ ಅವರು ಮನಸ್ಸು ಮಾಡಿದ್ದಾರೆ. ಇದು ಎಲ್ಲ ಜನಗಳಿಗೆ ಹೋಗಿ ಮುಟ್ಟಬೇಕು. ಒಂದನೇದು ಕಲೆ ಮತ್ತು ಸಂಸ್ಕೃತಿಯನ್ನು ಈ ಹೊಸಬರನ್ನು ಉದಯೋನ್ಮುಖವಾಗಿ ಬರುವಂಥವ್ರನ್ನ ನಾವು ಸ್ಟೇಜ್ ಕೊಡಬೇಕು. ಅವ್ರಿಗೊಂದು ಪರ್ಫಾರ್ಮಿಂಗ್ ಆಪರ್ಚುನಿಟಿ ಆ್ಯಂಡ್ ಅಪ್ರಿಸಿಯೇಷನ್ ಕೂಡ ನಾವು ಪ್ಲ್ಯಾನ್ ಮಾಡ್ತೇವೆ. ಅದಕ್ಕಾಗಿ ಕೆಲವೆಲ್ಲ ಪ್ರೈಸ್ಗಳನ್ನ ಇಟ್ಟು ಅವ್ರಿಗೊಂದು ಕಾಣಿಕೆ ಅಂತ ಕೊಟ್ಟು ಈ ರೀತಿಯಾದಂಥ ಒಂದು ಉದ್ಘಾಟನೆ.
ಏನು ವಿನ್ನರ್ಸ್ಗೆ?
ಪ್ರೈಸ್ ಪ್ರೈಸ್ ಅಂದರೆ ಯಾವ್ಯಾವ ಟೈಪ್ ಪ್ರೈಸ್ ಸರ್ ಅದು?
ಈಗ ಸದ್ಯಕ್ಕೆ ಈ ವರ್ಷ ನಾವು ಯಾರು ಫೈನಲಲ್ಲಿ ಗೆಲ್ತಾರೋ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಇಟ್ಕೊಂಡಿದ್ದೀವಿ. ರನ್ನರ್ ಅಪ್ ಆಗಿರೋರಿಗೆ ಐದು ಸಾವಿರ ಕ್ಯಾಶ್ ಕ್ಯಾಶ್ ಪ್ರೈಸ್ ಇಟ್ಕೊಂಡಿದ್ದೀವಿ. ಸೊ ಇದು ಇನ್ನು ಮುಂದೆ ಬೆಳೀತಾ ಬೆಳೀತಾ ಇದು ಹೇಗಾಗತ್ತೆ ಅನ್ನೋಂಥದ್ದು ಅದರ ಮೇಲೆ ತಮ್ಮೆಲ್ಲರ ಸಹಕಾರದಿಂದ ಇದನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು ಅಂತ. ಇದು ನಡೆಯುವಂಥ ಜಾಗ ಗುಂಡೂರಾವ್ ಸ್ಪೋರ್ಟ್ಸ್ ಕ್ಲಬ್ ಮಲ್ಲೇಶ್ವರಂ.
ಅಲ್ಲಿ ಸಂಪಿಗೆ ಥಿಯೇಟರ್ ಒಂದು ಪಾರ್ಕ್ ಇದೆ, ಪಾರ್ಕ್ ಹಿಂದ್ಗಡೆ ಒಂದು ಮೈದಾನ, ಮೈದಾನದೊಳಗಡೆ ಅದು ಆಡಿಟೋರಿಯಂ ಇದೆ. ನಾನು ದಯವಿಟ್ಟು ಎಲ್ರಿಗೂ ಅವತ್ತಿನ ಒಂದು ಐತಿಹಾಸಿಕ ದಿನ, ಹಿಸ್ಟಾರಿಕಲ್ ಇವೆಂಟ್, ಯಾಕಂದರೆ ಕರ್ನಾಟಕ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಈ ಥರ ಕಾಂಪಿಟೇಷನ್ ಯಾರೂ ಮಾಡಿಲ್ಲ. ಇದಕ್ಕೆ ಒಂದು ಇತಿಹಾಸದ ಒಂದು ತಳಪಾಯ ಹಾಕ್ತಾ ಇದೀವಿ. ಅಲ್ಲಿ ತಾವೇ ತಾವೆಲ್ಲರೂ ದಯವಿಟ್ಟು ಬಂದು, ಎಲ್ಲ ಹಿರಿಯರು ಬಂದು ಮಾರ್ಗದರ್ಶನ ಮಾಡೋಕ್ಕೂ, ಇದೇ ಹೆಚ್ಚಿನ ಜನ ನೋಡೋಕ್ಕೆ ಮತ್ತು ವಿಟ್ನೆಸ್ ಮಾಡೋಕ್ಕೆ ಸಾಕ್ಷೀಭೂತರಾಗಿರೋಕ್ಕೆ ಬರಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಪತ್ರಿಕಾ ಮಾಧ್ಯಮದಿಂದಲೇ ಕಲೆ ಬೆಳಿಬೇಕು.
ಪತ್ರಿಕೆ ತಮ್ಮ ತಮ್ಮೆಲ್ಲರ ಮೂಲಕ, ಯಾಕಂದ್ರೆ ನೀವು ನಾವಿಲ್ಲಿ ಹತ್ತು ಜನಕ್ಕೆ ಹೇಳ್ಬೋದು, ನೀವು ಸಾವಿರ ಜನಕ್ಕೆ ತಲುಪಿಸ್ತೀರಾ. ಅದಕ್ಕಾಗಿ ತಮ್ಮೆಲ್ಲರ ಸಹಕಾರನ ಮತ್ತೊಮ್ಮೆ ಕೇಳ್ತೀವಿ.
ಓಕೆನಾ? ಕಲಾ ಸೌರಭ ಫೌಂಡೇಶನ್ ಒಂದು ದೊಡ್ಡ ಕಾರ್ಯಕ್ರಮದ ಒಂದು ವೇದಿಕೆಯನ್ನು ಹಮ್ಮಿಕೊಂಡಿದೆ. ಬಾಲ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶಗಳು ಸಿಗಬೇಕು. ಬೇಕಾದಷ್ಟು ಜನ ಕಲಾವಿದರು ಈ ದಿನ ಕಲ್ತಿರ್ತಾರೆ, ಅವ್ರ ಕಲೆಯನ್ನು ಬೆಳೆಸುವಂಥ ವೇದಿಕೆಗಳು ಸಿಗ್ತಾ ಇರಲ್ಲ. ಅಂಥ ವೇದಿಕೆಯನ್ನು ಕಲ್ಪನೆ ಮಾಡಿಕೊಡುವಂಥದ್ದು ಈ ಕಲಾ ಕಲಾ ಸೌರಭದ ಒಂದು ಮುಖ್ಯ ಧ್ಯೇಯ ಉದ್ದೇಶ ಆಗಿದೆ. ಇದನ್ನ ಪ್ರತಿ ವರ್ಷದಂತೆ ಎಲ್ಲ ವರ್ಷನೂ ನಡ್ಸ್ಕೊಂಡು ಬರಲಿ, ಇನ್ನೂ ಹೆಚ್ಚಿನ ಹೆಚ್ಚಿನ ಕಲಾವಿದರಿಗೆ ವೇದಿಕೆ ಆಗಲಿ, ಹೆಚ್ಚು ಹೆಚ್ಚು ಕಲಾವಿದರು ಬೆಳೀಲಿ, ನಮ್ಮ ಸಂಸ್ಕೃತ ಉಳೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. Thank you sir.